ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ರೆಗ್ಯುಲರಾಗಿ ವ್ಲಾಗ್ನ ಮಾಡೋಕ್ಕಾಗ್ತಾಯಿಲ್ಲ. ಮಹತ್ಗೆ ರಜೆ ಇರೋದ್ರಿಂದ ಮತ್ತು ಫಂಕ್ಷನ್ ಮೇಲೆ ಫಂಕ್ಷನ್ ಇದ್ದಾವೆ ಈ ವರ್ಷ ಅಂತೂ. ಬರೀ ಊರಿಗೆ ಹೋಗೋದು, ಬೆಂಗಳೂರಿಗೆ ಬರೋದು, ಬೆಂಗಳೂರಿಗೆ ಬಂದು ಮನೆ ಕ್ಲೀನ್ ಮಾಡು, ಮತ್ತೆ ಊರಿಗೆ ಹೋಗು, ಅದೇ ಥರ ಆಗಿದೆ. ಈಗಲೂ ಹಂಗೆ. ಇನ್ನು ಮೊನ್ನೆ ಬುಧವಾರ ಬಂದ್ವಿ, ಮತ್ತು ನಾನು ಶನಿವಾರ ಊರಿಗೆ ಹೊರಡ್ತಾ ಇದ್ದೀನಿ. ಇದು ಗುರುವಾರದ ವ್ಲಾಗು, ಸಾಯಂಕಾಲದ್ದು. ನಮ್ಮ ಮನೆಯವರು ಇವತ್ತು ರಜೆ ಇತ್ತು, ಹಂಗಾಗಿ ಮನೆಯಲ್ಲೇ ಇದ್ದರು. ಸಂಜೆ ಪೂಜೆ ನಾನೇ ಮಾಡ್ತೀನಿ ಅಂತೇಳ್ಬಿಟ್ಟು ಪೂಜೆ ಮಾಡ್ತಾಯಿದ್ದಾರೆ. ಪ್ರತೀಕ್ ತುಳಸಿ ಗಿಡಕ್ಕೆ ಹೂವು ಇಟ್ಟರೆ ಅದನ್ನ ತೊಗೊಂಡೋಗಿ ಕುದುರೆಗೆ ಮುಡಿಸ್ತಾ ಇದ್ದಾನೆ. ಮಳೆ ಬಂತು, ಹಂಗಾಗಿ ತುಳಸಿ ಗಿಡಕ್ಕೆ ಬಟ್ಟಿಟ್ಟಿರೋದೆಲ್ಲ ಹೋಗಿದೆ, ಏನು ಕಾಣಿಸ್ತಾ ಇಲ್ಲ. ಆವಾಗಲೇ ಸಾಯಂಕಾಲ ಆಗಿತ್ತು. ಈಗ ನಮ್ಮ ಮನೆಯವರು ಪೂಜೆ ಮಾಡ್ತಾ ಇದ್ದಾರೆ. ಮಹತ್ ಇಲ್ಲದೇ ಇರೋದಕ್ಕಂತೂ ತುಂಬಾ ಬೇಜಾರಾಗ್ತಾಯಿತ್ತು. ಪ್ರತೀಕ್ ಇದ್ರೂ ನಮಗೆ ಏನೋ ಒಂಥರ ಕಳ್ಕೊಂಡಂಗಿತ್ತು. ಯಾಕಂದರೆ ಮಹತ್ನ ನಾವು ಜಾಸ್ತಿ ಎಲ್ಲೂ ಬಿಟ್ಟಿಲ್ಲ. ಮುಂಚೆ ನಮ್ಮ ಅಕ್ಕರ ಮನೆಗೆ ಒಂದಿನ ಎರಡು ದಿನ ಇರೋನಷ್ಟೇ, ಮತ್ತು ಅದ್ರ ಮೇಲೆ ಇರ್ತಾನೆ ಇರಲಿಲ್ಲ. ಇದೇ ಫಸ್ಟ್ ಟೈಮ್ ಅವನು ನಮ್ಮೂರಲ್ಲಿರೋದು ನಮ್ಮನ್ನು ಬಿಟ್ಟು. ಅಂದರೆ ಅವ್ನಿಗೆ ಯಾರಾದರೂ ಏನಾದರೂ ಅಂದರೆ ಅವನು ಫುಲ್ಲು ಸೈಲೆಂಟ್ ಆಗಿಬಿಡ್ತಾನೆ, ಏನೂ ಮಾತಾಡೋದಿಲ್ಲ. ಅದೊಂದು ನಮಗೆ ಸ್ವಲ್ಪ ಬೇಜಾರಾಗ್ತಾಯಿತ್ತು, ಹೆಂಗಿದಾನೋ ಏನೋ ಅಂತ. ಅದಾದಮೇಲೆ ಸಾಯಂಕಾಲ ಪೂಜೆ ಆದಮೇಲೆ ಬೋಂಡ ಮಾಡಿದ್ದೆ. ಬಜ್ಜಿ ಅಂತ ಕರೀತಾರೆ ನಮ್ಮ ಕಡೆ, ನಾವು ಬೋಂಡ ಅಂತ ಕರಿತೀವಿ. ಮತ್ತು ವ್ಲಾಗ್ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ, ಮಹತ್ತಂದೇ ಒಂಥರ ಟೆನ್ಷನ್ ಆಗಿಬಿಟ್ಟಿತ್ತು. ಮತ್ತೆ ಬೆಳಿಗ್ಗೆನೇ ವ್ಲಾಗ್ನ ಕಂಟಿನ್ಯೂ ಮಾಡಿದ್ದು.
ಮತ್ತು ಬೆಳಗ್ಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ನಿ. ಈಗ ಬೆಳಗ್ಗೆ ತಿಂಡಿಗೆ ಅಂತೇಳ್ಬಿಟ್ಟು ಎಗ್ಗಿತ್ತು, ಎಗ್ಗು ಕುಷ್ಕ ಅಥವಾ ಎಗ್ಗು ಬಿರಿಯಾನಿ ಅಂತಲೂ ಹೇಳ್ಬೋದು ಇದನ್ನು. ಇವತ್ತು ಎಗ್ಗು ಕುಷ್ಕ ಮಾಡ್ತಾಯಿದ್ನಿ. ತುಂಬ ಸಿಂಪಲ್ಲು, ಅಷ್ಟೇ ಟೇಸ್ಟಿಯಾಗಿರುತ್ತೆ ಇದು, ತುಂಬ ಚೆನ್ನಾಗಿರುತ್ತೆ. ಈ ರೆಸಿಪಿನ ನಾನು ನಿಖಿತಾಸ್ ಕಿಚನ್ ಅವರು ವ್ಲಾಗಲ್ಲಿ ನೋಡಿ ನಾನು ಈ ರೆಸಿಪಿನ ಟ್ರೈ ಮಾಡಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು. ಆವಾಗಿಂದ ನಾನು ಅವಾಗವಾಗ ಮಾಡ್ತಾಯಿರ್ತೀನಿ. ಇದು ಎಗ್ ಬಿರಿಯಾನಿ ನಾವು ಮೊಟ್ಟೆ ಬೇಯಿಸಿ ಮಾಡೋದಕ್ಕಿಂತ ಇದು ತುಂಬಾ ಸಿಂಪಲ್ ಈ ರೆಸಿಪಿ ಮಾಡೋದು, ಮತ್ತು ಅಷ್ಟೇ ಟೇಸ್ಟಿಯಾಗಿರುತ್ತೆ. ನಾವು ಸೇಮ್ ಪಲಾವ್ ಮಾಡೋ ಥರ ಚೆನ್ನಾಗಿರುತ್ತೆ.
ಈಗ ಎಗ್ಗು ಕುಷ್ಕಕ್ಕೆ ಮಸಾಲೆನ ರುಬ್ಕೊಳ್ತಾ ಇದ್ದೀನಿ. ಶುಂಠಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಹಾಗೆ ಪುದೀನ, ಇದನ್ನೆಲ್ಲ ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡಿ ಇಟ್ಕೋಬೇಕು. ತುಂಬಾ ಚೆನ್ನಾಗಿರುತ್ತೆ ಈ ರೆಸಿಪಿ, ಒಂದು ಸಲ ಟ್ರೈ ಮಾಡಿ. ಅದಾದಮೇಲೆ ಇನ್ನೊಂದು ಕಡೆ ಒಂದು ಮೂರು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಒಂದು ಇಂಚಾಗೋಷ್ಟು ಚಕ್ಕೆ, ಒಂದು ಐದಾರು ಲವಂಗ, ಎರಡು ಪಲಾವ್ ಎಲೆ, ಹಾಗೆ ಸ್ವಲ್ಪ ಸೋಂಪು ಕಾಳು, ಸ್ವಲ್ಪ ಮರಾಠ ಮೊಗ್ಗು ಇದನ್ನೆಲ್ಲ ಹಾಕ್ಕೊಂಡು ಅದಾದ ನಂತರ ಒಂದು ಮೂರು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇವತ್ತು ಅಡುಗೆ ರೆಸಿಪಿನೇ ಮಾಡೋಕ್ಕಾಗಿದ್ದು, ವ್ಲಾಗ್ನ ಮಾಡೋಕ್ಕಾಗಲೇ ಇಲ್ಲ. ಏಕೆಂದರೆ ಬರೀ ಊರಿಗೆ ಹೋಗೋದು ಬರೋದೇ ಆಗ್ತಾಯಿದೆ. ಈಗ ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಒಂದು ಎರಡು ಟೊಮೊಟೊನ ಸ್ಲೈಸಾಗಿ ಕಟ್ ಮಾಡಿ ಸ್ವಲ್ಪ ಉಪ್ಪು ಹಾಕ್ಕೊಂಡು ಟೊಮೊಟೊ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾನು ಈ ರೆಸಿಪಿ ಟ್ರೈ ಮಾಡಿದ್ದು ನಿಖಿತಾಸ್ ಕಿಚನ್ ವ್ಲಾಗ್ ನೋಡ್ತಾ ಇರ್ಬೇಕಾದ್ರೆ ಅವ್ರು ಮಾಡಿದರು. ಅವಾಗಿಂದ ಟ್ರೈ ಮಾಡ್ತಾಯಿದ್ದೀನಿ, ತುಂಬಾ ಚೆನ್ನಾಗಿ ಬರುತ್ತೆ. ಅಂದರೆ ಅವರು ಒಂಥರ ಡಿಫ್ರೆಂಟಾಗಿ ಮಾಡಿದ್ದಾರೆ, ನಾನು ಒಂಥರ ಡಿಫ್ರೆಂಟಾಗಿ ಮಾಡಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ಈಗ ಟೊಮೊಟೊ ಸಾಫ್ಟ್ ಆದಮೇಲೆ ರುಬ್ಬಿಟ್ಕೊಂಡಿರೋಂಥ ಮಸಾಲೆ ಹಾಕ್ಬಿಟ್ಟು ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಚಿಕನ್ ಮಸಾಲೆ. ಚಿಕನ್ ಮಸಾಲೆ ಅಂತ ಏನಲ್ಲ, ಬಿರಿಯಾನಿ ಮಸಾಲೆ ಹಾಕ್ಬೋದು, ಗರಂ ಮಸಾಲೆ ಹಾಕ್ಬೋದು. ನಾನಿವತ್ತು ಚಿಕನ್ ಮಸಾಲೆ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಸ್ಪೂನ್ ಧನಿಯಾ ಪೌಡ್ರು, ಸ್ವಲ್ಪ ಅಚ್ಕಾರದ ಪುಡಿ, ಒಂದು ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಈಗ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಗಟ್ಟಿ ಮೊಸರನ್ನ ಹಾಕ್ತಾಯಿದ್ದೀನಿ. ಇದು ಸಹ ಮನೆಯಲ್ಲಿ ಎಪ್ಪಾಕಿರುವಂಥ ಮೊಸರು.
ಇದನ್ನೆಲ್ಲ ಹಾಕಿ ಚೆನ್ನಾಗಿ ಈ ಹಸಿ ಸ್ಮೆಲ್ ಏನಿದೆಯೋ ಮಸಾಲೆದು ಅದು ಚೆನ್ನಾಗಿ ಎಣ್ಣೆ ಬಿಡಬೇಕು. ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಈ ಥರ ಎಣ್ಣೆ ಬರಬೇಕು ಮೇಲ್ಗಡೆ. ನೋಡಿ, ಈ ರೀತಿ ಬಂದಮೇಲೆ ಈಗ ನಾವು ಮೊಟ್ಟೆನ ಹಾಕಬೇಕು. ಇಲ್ಲಿ ನಾನು ನಾಲ್ಕು ಮೊಟ್ಟೆ ತೊಗೊಂಡಿದ್ನಿ. ಅದನ್ನು ನೀಟಾಗಿ ಒಂದು ಬೌಲ್ಗೆ ಒಡೆದು ಹಾಕ್ಕೊಂಬಿಟ್ಟು ಅದನ್ನು ಒಂದೊಂದು ಜಾಗದಲ್ಲಿ ಬಿಡಬೇಕು. ಜಾಸ್ತಿ ಮಿಕ್ಸ್ ಮಾಡಬಾರ್ದು ಮೊಟ್ಟೆನ. ಒಂದು ಸಲ ಬಿಟ್ಟ ಮೇಲೆ ಅದು ಚೆನ್ನಾಗಿ ಸ್ವಲ್ಪ ಗಟ್ಟಿಯಾಗೋವರೆಗೂ ಮಿಕ್ಸ್ ಮಾಡೋಕ್ಕೆ ಹೋಗಬಾರ್ದು. ಮೊಟ್ಟೆ ಸ್ವಲ್ಪ ಉಂಡೆ ಉಂಡೆ ಥರ ಇದ್ದರೆ ಚೆನ್ನಾಗಿರುತ್ತೆ. ಮೊಟ್ಟೆ ಹಾಕಿದ ಮೇಲೆ ಒಂದು ಐದು ನಿಮಿಷ ಹಾಗೆ ಬಿಡಬೇಕು, ಹಿಂದೆಯೇ ಮಿಕ್ಸ್ ಮಾಡಬಾರ್ದು. ನೋಡಿ, ಈ ರೀತಿ ಆದಮೇಲೆ ಈಗ ನಾವು ನೀರು ಹಾಕ್ಕೋಬೇಕು. ಇಲ್ಲಿ ನಾನು ನಾಲ್ಕು ಮೊಟ್ಟೆ ತೊಗೊಂಡಿದ್ದೆ, ಒಂದು ನಾನ್ನೂರು ಗ್ರಾಮ್ ಆಗುವಷ್ಟು ಅಕ್ಕಿ ತೊಗೊಂಡಿದ್ನಿ. ಹಂಗಾಗಿ ನಾನು ಒಂದು ಎಂಟುನೂರು ಎಮ್ ಎಲ್ ಆಗುವಷ್ಟು ನೀರನ್ನ ಹಾಕ್ಕೊಳ್ತಾಯಿದ್ನಿ. ನೀರು ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಈಗ ಇದು ಕುದಿ ಬಂದಮೇಲೆ ತೊಳೆದಿಟ್ಕೊಂಡಿರೋಂಥ ಅಕ್ಕಿ ಹಾಕಿ ಸ್ವಲ್ಪ ನಿಂಬೆ ರಸ ಹಾಕಿ ಮಿಕ್ಸ್ ಮಾಡಿ ಕುಕ್ಕರ್ ಲಿಡ್ನ ಮುಚ್ಚಿ ಒಂದು ತಪ್ಪಿದರೆ ಎರಡು ವಿಸಲ್ ಕೂಗಿಸಿದ್ರೆ ಎಗ್ಗು ಕುಷ್ಕ, ಎಗ್ ಬಿರಿಯಾನಿ ಅಥವಾ ಎಗ್ ರೈಸು ಯಾವ್ದು ಬೇಕಾದ್ರೂ ಹೆಸರು ಕೊಡ್ಬೋದು, ರೆಡಿಯಾಗುತ್ತೆ. ತುಂಬಾ ಚೆನ್ನಾಗಿರುತ್ತೆ, ತುಂಬ ಸಿಂಪಲ್ಲು, ಅಷ್ಟೇ ರುಚಿಯಾಗಿರುತ್ತೆ. ಈ ರೆಸಿಪಿನ ಒಂದು ಸಲ ಟ್ರೈ ಮಾಡಿ. ಇವತ್ತು ಈ ರೆಸಿಪಿ ಒಂದೇ ಶೇರ್ ಮಾಡೋಕ್ಕಾಗಿದ್ದು, ಯಾಕಂದರೆ ಮತ್ತೆ ನೆಕ್ಸ್ಟ್ ಡೇ ಊರಿಗೆ ಹೊರಡಬೇಕಾಯಿತು, ಮನೆ ಕೆಲಸ ಎಲ್ಲ ಹಾಗೇ ಇತ್ತು. ಮಹತ್ ಇಲ್ಲದೆ ಇರೋದಕ್ಕೆ ಪ್ರತಿಕೂಲ ನೋಡಿಕೊಂಡು ಕೆಲಸನೂ ಮಾಡಬೇಕಾಯಿತು. ಹಂಗಾಗಿ ಯಾವುದು ವೀಡಿಯೋನ ಮಾಡ್ಕೊಳಕ್ಕಾಗಲಿಲ್ಲ. ಪ್ರತೀಕ್ ನೋಡಿ ಮಹತ್ತನ್ನು ಹುಡುಕ್ತಾ ಇದ್ದಾನೆ. ನಮಗೆ ಇವ್ನು ಹುಡ್ಕೋದು ನೋಡೇ ಒಂಥರ ಅನ್ನಿಸ್ತಾ ಇತ್ತು. ಮಹತ್ ಯಾವಾಗಲೂ ಈ ದಿವಾನ್ ಕಾಟ್ ಅಡೆಯಲ್ಲೇ ಬಚ್ಚಿಟ್ಕೊಳ್ತಾ ಇದ್ದ. ಪಾಪ ಬಗ್ಗಿ ಬಗ್ಗಿ ನೋಡ್ತಾನೆ, ಅಲ್ಲಿಲ್ಲ ಮಹತ್ತು. ಮತ್ತು ರೂಮಲ್ಲಿ ಹೋಗ್ತಾನೆ, ರೂಮಲ್ಲಿ ಬಾಗಿಲಿಂದೆಲ್ಲ ನೋಡ್ತಾನೆ. ಮತ್ತು ಇಲ್ಲಿ ಬರ್ತಾನೆ ಬಾಗ್ಲ ಹತ್ರ ಹೊರ್ಗಡೆ, ಇಲ್ಲಿ ನೋಡಿ ಮತ್ತೆ ರೂಮ್ಗೆ ಹೋಗ್ತಾನೆ. ನಮಗೊಂಥರ ಅನ್ನಿಸ್ತಾ ಇತ್ತು ಅವ್ನು ನೋಡಿ, ಯಾಕಂದರೆ ಅವನು ಜೊತೆಗೇ ಇರ್ತಾಯಿದ್ದ ಯಾವಾಗ್ಲೂ. ಈಗ ಎರಡು ದಿನ ಆಯಿತು ಮಹತ್ನ ನೋಡಿ, ಹಂಗಾಗಿ ಹುಡುಕ್ತಾ ಇದ್ದಾನೆ ಪಾಪ. ನೋಡಿ, ಈ ಕಡೆ ಬರ್ತಾನೆ, ಮತ್ತೆ ಬಾಯಲ್ಲಿ ಬೆರಳಿಟ್ಕೊಂಡು ಹೋಗ್ತಾ ಇದ್ದಾನೆ ಅವನು ಮಹತ್ನ ಹುಡ್ಕೋದಕ್ಕೆ. ಅಷ್ಟರಲ್ಲಿ ಎಗ್ಗು ಕುಷ್ಕ ಸಹ ರೆಡಿ ಆಯಿತು. ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ, ಸಖತ್ತಾಗಿತ್ತು ಎಗ್ಗು ಕುಷ್ಕ ಮಾತ್ರ. ನೋಡಿ, ಈ ಥರ ಸ್ವಲ್ಪ ಉಂಡೆ ಉಂಡೆ ಇದ್ದರೆ ಮೊಟ್ಟೆ ಚೆನ್ನಾಗಿರುತ್ತೆ, ಜಾಸ್ತಿ ಮಿಕ್ಸ್ ಆದರೆ ಅದು ಅಷ್ಟೊಂದು ಚೆನ್ನಾಗಿರಲ್ಲ. ನಮ್ಮ ಮನೆಯಲ್ಲಿ ಸ್ವಲ್ಪ ಬೆಳಿಗ್ಗೆ ಟೈಮ್ ಬಿಸಿಲು ಜಾಸ್ತಿ, ಹಂಗಾಗಿ ಸ್ವಲ್ಪ ವೈಟ್ ವೈಟ್ ಕಾಣ್ತಾಯಿದೆ. ತುಂಬಾ ಚೆನ್ನಾಗಿ ಬಂದಿತ್ತು. ಅದಾದ ನಂತರ ನೆಕ್ಸ್ಟ್ ಡೇ ಊರಿಗೆ ಹೊರಟ್ಬಿಟ್ವಿ. ಊರಿಗೆ ಹೋಗೋ ಇದೇ ಇರಲಿಲ್ಲ, ನಾವು ಸಂಡೇ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಭಾನುವಾರ ಬೆಳಿಗ್ಗೆನೇ ಪೂಜೆ ಇರೋದು ದೇವಸ್ಥಾನದ್ದು, ಹಂಗಾಗಿ ಬೆಳಿಗ್ಗೆನೇ ಅಷ್ಟೊತ್ತಿಗೆ ಹೋಗೋದಕ್ಕೆ ಲೇಟ್ ಆಗುತ್ತೆ ಅಂತೇಳ್ಬಿಟ್ಟು ನಾನು ಶನಿವಾರನೇ ಹೊರಟೆ. ಇವರು ನಮ್ಮೂರ ಹತ್ರ ಊರು ಇವ್ರದ್ದು, ಹಾಗಾಗಿ ಬಸ್ಸಲ್ಲಿ ಸಿಕ್ಕಿದ್ರು, ಚೆನ್ನಾಗಿ ಮಾತಾಡಿಸಿದ್ರು. ಒಂದೇ ಒಂದು ಕ್ಲಿಪ್ಪಿಂಗ್ನ ತೊಗೊಂಡೆ. ಇದೇ ನೋಡಿ ನಮ್ಮ ಹಿರಿಯೂರಿನ ಬಸ್ ನಿಲ್ದಾಣ, ಅಂದರೆ ಗೌರ್ಮೆಂಟ್ ಬಸ್ ಸ್ಟ್ಯಾಂಡು. ತುಂಬಾ ಚೆನ್ನಾಗಿದೆ. ಲಾಸ್ಟ್ ವಿಡಿಯೋದಲ್ಲಿ ಶಿರಾ ಬಸ್ ಸ್ಟ್ಯಾಂಡ್ ತೋರಿಸಿದ್ದೆ, ಗೌರ್ಮೆಂಟ್ ಬಸ್ ಸ್ಟ್ಯಾಂಡು. ಈ ವಿಡಿಯೋದಲ್ಲಿ ಹಿರಿಯೂರು ಬಸ್ ಸ್ಟ್ಯಾಂಡ್ ತೋರಿಸ್ತಾ ಇದ್ದೀನಿ. ಇದಾದ ನಂತರ ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಇದೆ, ಅದನ್ನು ಸಹ ತೋರಿಸ್ತೀನಿ. ತುಂಬಾ ಚೆನ್ನಾಗಿದೆ ಬಸ್ ಸ್ಟ್ಯಾಂಡ್ ಮಾತ್ರ ನೀಟಾಗಿ. ಇದು ಪ್ರೈವೇಟ್ ಬಸ್ ನಿಲ್ದಾಣ.
ಈಗ ಈ ಬಸ್ಸಲ್ಲೇ ನಾನು ನಮ್ಮ ಊರಿಗೆ ಹೋಗಬೇಕು. ಮಹತ್ಗೆ ಗೊತ್ತಿಲ್ಲ ನಾವು ಹೋಗ್ತಾ ಇರೋದು, ಅಂದರೆ ನಾಳೆ ಬರ್ತಾರೆ ಅಂತಲೇ ಅಂದ್ಕೊಂಡಿದ್ದಾನೆ. ನಾವು ಹೇಳಲಿಲ್ಲ ಅವನಿಗೆ, ಮುಂಚೆನೇ ಹೇಳ್ಬಿಟ್ರೆ ನಾವು ಹೋಗೋವರೆಗೂ ಬಸ್ ಸ್ಟ್ಯಾಂಡಲ್ಲೇ ವೆಯ್ಟ್ ಮಾಡ್ತಾ ಇರೋನು. ಪದೇ ಪದೇ ಫೋನ್ ಮಾಡೋನು, ಎಷ್ಟೊತ್ತಿಗೆ ಬರ್ತೀರಾ ಮಮ್ಮಿ, ಎಷ್ಟೊತ್ತಿಗೆ ಬರ್ತೀರಾ ಅಂತ ಫುಲ್ ತಲೆ ತಿಂದ್ಬಿಡೋನು. ಹಂಗಾಗಿ ನಾನು ನಾನು ಹೇಳಿರಲಿಲ್ಲ ಅವನಿಗೆ. ನಮ್ಮ ಮನೆಯವ್ರಿಗೆ ಸಹ ಹೇಳಿದ್ದೆ, ಅವನು ನಾನು ಊರು ತಲುಪೋವರೆಗೂ ಅವ್ನಿಗೇನು ಹೇಳ್ಬಾರ್ದು ಅಂತೇಳಿ. ಈಗ ಇನ್ನೇನು ಬಸ್ ಇಳಿಬೇಕಾದ್ರೆ ಫೋನ್ ಮಾಡಿದೆ, ಬಸ್ ಸ್ಟ್ಯಾಂಡಿಗೆ ಬಾ ಮಹತ್ ಅಂತೇಳ್ಬಿಟ್ಟು. ಓಡಿ ಬಂದುಬಿಟ್ಟ ಪಾಪ. ಹಾಗೆ ನಮ್ಮ ಮರಿಪ್ರಿಯ ಮತ್ತು ನಮ್ಮ ಭಾವನ ಮಗ ಜಯಂತ್ ಅವರೆಲ್ಲ ಬಂದರು. ಮಹತ್ ಪ್ರತೀಕುನ ಎತ್ಕೊಂಡು ಹೋಗ್ತಾ ಇದ್ದಾನೆ ನೋಡಿ. ಹತ್ರನೇ ಬಸ್ ಸ್ಟ್ಯಾಂಡಿಂದ ನಮ್ಮ ಮನೆ. ಇವರು ನಮ್ಮ ಮನೆ ಎದುರುಗಡೆ ಇರೋರು ರಜಿಯಕ್ಕ ಅಂತೇಳ್ಬಿಟ್ಟು, ಮತ್ತು ಅವ್ರ ಮಗಳು. ಇವರು ಇನ್ನೊಬ್ಬರು ನಮ್ಮ ಪಕ್ಕದ ಮನೆಯವರು, ಮಗು ಎತ್ಕೊಂಡಿರೋರು. ನಾನು ವ್ಲಾಗ್ ಮಾಡ್ತಾಯಿದ್ದೀನಿ ಅಂತ ಗೊತ್ತು, ಹಾಗಾಗಿ ಅವ್ರು ಆಯ್ ಮಾಡ್ತಾಯಿದ್ದಾರೆ. ಇದೇ ನೋಡಿ ನಮ್ಮ ಮನೆ. ನಮ್ಮ ಅತ್ತೆ ಇರೋವರೆಗೂ ಮನೆ ಮುಂದೆ ತುಂಬಾ ಚೆನ್ನಾಗಿ ಇಟ್ಕೊಂಡಿದ್ರು. ಊರಲ್ಲಿ ನಮ್ಮಮ್ಮ ಯಾವ ಥರ ಇಟ್ಕೊಳ್ಳುತ್ತೋ ನೀಟಾಗಿ ಅದೇ ಥರ ನಮ್ಮ ಅತ್ತೆನೂ ಇಟ್ಕೊಳ್ತಾಯಿದ್ರು. ಸಗಣಿ ತಂದು ಸಾರಿಸ್ಬಿಟ್ಟು ಹಬ್ಬಗಳ ಟೈಮಲ್ಲೂ ವಾರಗಳ ಟೈಮಲ್ಲೂ ದೊಡ್ಡ ಅಂಗಳ ನಮ್ದು ಅವಾಗ ಇದ್ದಿದ್ದು. ಅಂಗಳ ತುಂಬ ಸಗಣಿ ಕದ್ರು ಸಾರಿಸ್ಬಿಟ್ಟು ರಂಗೋಲಿ ಹಾಕಿದರೆ ದೇವಸ್ಥಾನ ಥರ ಕಾಣಿಸ್ತಾ ಇತ್ತು. ತುಂಬ ಚೆನ್ನಾಗಿ ಇಟ್ಕೊಂಡಿದ್ರು ನಮ್ಮ ಅತ್ತೆ ನಮ್ಮ ಮನೆ ಮಾತ್ರನ. ಅವರು ಹೋದಾಗೆ ಹೋಯ್ತು ಮನೆ ಕಳೆ ಎಲ್ಲ ಅಂತಲೇ ಹೇಳ್ಬೋದು. ಮತ್ತು ಮನೆ ಸುತ್ತು ಎಲ್ಲ ಕ್ಲೀನ್ ಮಾಡಿಬಿಟ್ಟು ಪ್ರತಿಯೊಂದು ತರಕಾರಿ ಸೊಪ್ಪು ಎಲ್ಲ ಬೆಳೀತಾಯಿದ್ರು. ಹೀರೆಕಾಯಿ, ಚಿಕ್ಟಿಕಾಯಿ, ಹಾಗಲಕಾಯಿ, ಸೊಪ್ಪು, ತರಕಾರಿ, ಬದನೆಕಾಯಿ ಎಲ್ಲ ಬೆಳೀತಾಯಿದ್ರು. ಮನೆಗಾಗೋಷ್ಟು ಇಟ್ಕೊಂಡು ದುಡ್ಡಿಗೆ ಸಹ ಮಾರ್ತಾಯಿದ್ರು. ಅಷ್ಟು ಚೆನ್ನಾಗಿ ಇಟ್ಕೊಂಡಿದ್ರು ನಮ್ಮ ಅತ್ತೆ ಮನೆ ಮಾತ್ರನ. ನೈಟು ಕರ್ಗೆಡುಬು ಮಾಡ್ತಾಯಿದ್ವಿ. ನಾವು ಬರೋ ಅಷ್ಟರಲ್ಲಿ ಅವಾಗಲೇ ಬೇಳೆ ಹಾಕ್ಬಿಟ್ಟು ಬೇಯಿಸಿ ಹೂರ್ಣ ರುಬ್ಬಿ ಸಾಂಬಾರು ಸಹ ಮಾಡಿಟ್ಟಿದ್ರು. ನೈಟು ಕರ್ಗೆಡುಬು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ವಿ. ಶನಿವಾರ ಆಗಿರೋದ್ರಿಂದ ನಮ್ಮ ಮನೇಲಿ ಪ್ರತಿ ವಾರ ದೇವಸ್ಥಾನಕ್ಕೆ ಹೋಗೋ ವಾಡಿಕೆ ಇದೆ, ತಿಮ್ಮಪ್ಪನಿಗೂ ಮತ್ತು ಆಂಜನೇಯಗೂ. ಈಗ ತಿಮ್ಮಪ್ಪಗೆ ಹೋಗಿ ಬಂದ್ವಿ, ಆದರೆ ಅಲ್ಲಿ ವೀಡಿಯೋ ಮಾಡ್ಕೊಳ್ಳಿಲ್ಲ. ಆಂಜನೇಯನ ದೇವಸ್ಥಾನದಲ್ಲಿ ಮಾತ್ರ ಸ್ವಲ್ಪ ಮಾಡ್ಕೊಂಡ್ವಿ. ವೀಡಿಯೋ ಮಾಡೋದಕ್ಕೆ ನಮ್ಮ ಮಹತ್ತನ ಕೈ ಕೊಟ್ಟಿದ್ದೆ, ಸರಿಯಾಗಿ ಮಾಡೇ ಇಲ್ಲ ಅವನು. ಆಂಜನೇಯನಿಗೆ ಎಲೆ ಪೂಜೆ ಕಟ್ಟಿಸಿದ್ರು, ತುಂಬಾ ಚೆನ್ನಾಗಿ ಬಂದಿತ್ತು. ದೇವರೇ ಎದ್ದು ಬರೋ ಥರ ಇತ್ತು. ಅಂದರೆ ಸ್ವಲ್ಪ ಲೈಟೂ ಇರಲಿಲ್ಲ, ಕತ್ಲು ಕತ್ಲು ಥರ ಇತ್ತು. ಹಂಗಾಗಿ ಸರಿಯಾಗಿ ವೀಡಿಯೋ ಬಂದಿಲ್ಲ. ಪ್ರತೀಕ ನೋಡಿ ಅಡ್ಡಡ್ಡು ಬೀಳ್ತಾ ಇದ್ದಾನೆ ದೇವ್ರಿಗೆ. ಇವನು ಎಲ್ಲೇ ದೇವಸ್ಥಾನಕ್ಕೆ ಹೋಗಲಿ ಪೂಜಾರಪ್ಪನ ಕಾಲ್ಗೂ ಮತ್ತು ದೇವ್ರಿಗೂ ಅಡ್ಡ ಬೀಳ್ತಾ ಇರ್ತಾನೆ. ಇವತ್ತು ನೈವೇದ್ಯಕ್ಕೆ ಅಂತೇಳ್ಬಿಟ್ಟು ಕೇಸರಿ ಭಾತ್ ಸಹ ಮಾಡಿಸಿದ್ರು. ತುಂಬ ಚೆನ್ನಾಗಿ ಬಂದಿತ್ತು ದೇವ್ರ ಪೂಜೆ ಮಾತ್ರ. ನೋಡಿ ದೇವರೇ ಎದ್ದು ಬರೋ ಥರ ಇತ್ತು. ಆದರೆ ವೀಡಿಯೋದಲ್ಲಿ ಸ್ವಲ್ಪ ಕತ್ಲಿರೋದ್ರಿಂದ ಸರಿಯಾಗಿ ಅಷ್ಟೊಂದು ಕಾಣಿಸ್ತಾ ಇರಲಿಲ್ಲ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಾಳೆ ವೀಡಿಯೋ ಬಂದುಬಿಟ್ಟು ನಮ್ಮ ಮನೆ ದೇವ್ರಿಗೆ ಹೋಗೋದಿರುತ್ತೆ. ನಾಳಿನ ವೀಡಿಯೋದಲ್ಲಿ ಅಷ್ಟೇ ಸ್ವಲ್ಪ ಮಡ್ಲಕ್ಕಿ ವೀಡಿಯೋ ಇದೆ, ಅದನ್ನ ನಾನು ಹಾಕೋನೋ ಬೇಡವಾ ಅನ್ನಿಸ್ತಾ ಇದೆ. ಯಾಕಂದರೆ ಪದೇ ಪದೇ ಅದೇ ಮಡ್ಲಕ್ಕಿ ವೀಡಿಯೋನೇ ಆಗ್ತಾಯಿದೆ ಅನ್ನೋ ಥರ ಆಗ್ತಾಯಿದೆ. ಇನ್ನೇನು ಮಾಡೋಕ್ಕಾಗಲ್ಲ, ಅದು ಒಂದು ನಮ್ಮ ನೆನಪಿಗೋಸ್ಕರನಾದರೂ ಆ ವೀಡಿಯೋನ ಹಾಕಲೇಬೇಕಾಗುತ್ತೆ. ಹಾಗಾಗಿ ಒಂದೊಂದು ಕ್ಲಿಪ್ಪಿಂಗ್ನ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ನೋಡಿ ಆಂಜನೇಯನ ದೇವಸ್ಥಾನದ ಹೊರಗಡೆ ಇರೋದು ದೇವಸ್ಥಾನ, ಇನ್ನೂ ಒಂದು ತುಂಬಾ ಚೆನ್ನಾಗಿದೆ ಇಲ್ಲೂ ಅಷ್ಟೇ ಹೊರಗಡೆ ಎಲ್ಲನ. ಪ್ಲೀಸ್ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ದೇವಸ್ಥಾನಕ್ಕೆ ಹೋಗಿ ಬಂದು ಊಟ ಮಾಡ್ತಾಯಿದ್ವಿ. ಕರ್ಗೆಡುಬು ಮಾಡಿದ್ವಲ್ವ, ಹಾಗಾಗಿ ಅದನ್ನೇ ಊಟ ಮಾಡ್ತಾಯಿದ್ವಿ. ಫುಲ್ಲು ಫ್ಯಾಮಿಲಿ ಎಲ್ಲ ಕೂತಿದ್ದು, ನಮ್ಮ ಮನೆಯವರೊಬ್ಬರು ಮಿಸ್ ಅಷ್ಟೇ, ಅವ್ರು ಬಿಟ್ಟು ಇನ್ನು ಮಿಕ್ದವರೆಲ್ಲ ಕೂತ್ಕೊಂಡು ಊಟ ಮಾಡ್ತಾ ಇದ್ದೀವಿ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಚಾನಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. Thank you.